Hi hello, welcome to my YouTube channel. ನಾನು ಚಂದ್ರಿಕಾ. ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡುವ. ನೀವು ಹೇಗಿದ್ದೀರಾ? ನೀವು ಚೆನ್ನಾಗಿರ್ತೀರಲ್ವಾ? ನಾನು ಚೆನ್ನಾಗಿದ್ದೇನೆ, ನೀವು ಚೆನ್ನಾಗಿರ್ತೀರ ಅಂತ ನಾನು ಅಂದ್ಕೋತೀನಿ. ಹಾಗೆಯೇ ಇವತ್ತು ನಂದು ಕೆಲಸ ಎಲ್ಲ ಆಯಿತು. ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ನಾನ ಮಾಡಿಕೊಂಡು ಇವಾಗಷ್ಟೇ ಒಳಗೆ ಬಂದೆ. ಅಯ್ಯೋ, ಏನೇನು ಕೆಲಸ ಮಾಡಿದೆ ಅಂತ ನಾನು ಸ್ವಲ್ಪ ಕ್ಲಿಪ್ಪಿಂಗ್ ಹಾಕ್ತಾ ಇದ್ದೇನೆ. ಹಾಗೆಯೇ ಒಳಗೆ ನಾಷ್ಟ ಏನು ಮಾಡುವ ಅಂತೇಳಿ ಇವಾಗ ಹೋಗ್ತೀನಿ ನಾನು. ಹಾಗೆ ನಮ್ಮ ಚಾನಲನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಇಲ್ಲರ ತನಕ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇದ್ರು ಅವ್ರಿಗೆಲ್ರಿಗೂ ಧನ್ಯವಾದಗಳು. ಇನ್ನು ಇನ್ನು ಹೆಚ್ಚು ಹೆಚ್ಚು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಹಾಗೆಯೇ ಆ್ಯಡನ್ನು ಕೂಡ ಸ್ಕಿಪ್ ಮಾಡಬೇಡಿ, ಆ್ಯಡನ್ನು ಕೂಡ ನೋಡಿ ಆಯಿತಾ. ಸಪೋರ್ಟ್ ಮಾಡ್ತೀರಾ ಅಂತೇಳಿ ನಾನು ಅಂದ್ಕೊಳ್ತಾ ಇರ್ತೇನೆ. ಸಪೋರ್ಟ್ ಮಾಡಿ, ನನಗೆ ಆದಷ್ಟು ವೀಡಿಯೋ ಮಾಡ್ತಾ ಇರ್ತೇನೆ ಕೈಯಲ್ಲಾದಷ್ಟು. ಹೊರಗಡೆ ಹೋಗಿಲ್ಲ ಸದ್ಯಕ್ಕೆ, ಮನೆಯಲ್ಲಿದ್ದೇನೆ. ಹೊರಗಡೆ ಹೋದ್ರೂ ವೀಡಿಯೋ ಹಾಕ್ತೇನೆ ನಾನು, ಹೋಗಿಲ್ಲ ಇನ್ನು. ಹೋಗುವಾಗ ಖಂಡಿತವಾಗ್ಲೂ ಹಾಕ್ತೇನೆ. ಇವಾಗ ಬಿಸಿಲಲ್ವ, ಹೊರಗಡೆ ಹೋಗೋಕ್ಕೂ ಮನಸ್ಸು ಬರಲ್ಲ. ಇವಾಗಷ್ಟೇ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಬಂದೆ ನೋಡಿ, ಏನೇನು ಮಾಡಿದೆ ಅಂತೇಳಿ. ಹಾಗೆಯೇ ನಾಷ್ಟ ಏನು ಮಾಡ್ತೀನಿ ಅಂತ ಹೇಳಿದರೆ, ಇವಾಗ ಒಳಗೆ ಹೋಗಿ ಸ್ವಲ್ಪ ಅನ್ನ ಇದೆ, ಆ ಅನ್ನನ ನಾನು ಚಿತ್ರಾನ್ನ ಮಾಡ್ತಾಯಿದ್ದೇನೆ. ನಿಮಗೂ ಆಗುತ್ತಲ್ವ ಚಿತ್ರಾನ್ನ? ಖಂಡಿತವಾಗ್ಲೂ ನನಗಂತೂ ಆಗುತ್ತೆ, ನಿಮಗೂ ಆಗುತ್ತೆ ಅಂತ ನಾನು ಅಂದ್ಕೊಳ್ತೀನಿ. ಯಾಕಂದರೆ ನಿನ್ನೆದು ರೈಸ್ ಇತ್ತು, ರೈಸ್ ವೇಸ್ಟ್ ಆಗುತ್ತಲ್ವ, ಅದಕ್ಕೋಸ್ಕರ ನಾನು ಸ್ವಲ್ಪ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಹಾಗೆಯೇ ನಮ್ಮ ವೀಡಿಯೋನ ಲೈಕ್ ಕೊಡಿ, ಶೇರ್ ಕೊಡಿ, ಇನ್ನಿನ್ನು ಹೆಚ್ಚು ಹೆಚ್ಚು ಜನ ನೋಡಿ ಸಬ್ಸ್ಕ್ರೈಬ್ ಆಗಿ. ವೀಡಿಯೋ ಹಾಕ್ತಾ ಇರ್ತೇನೆ. ಹಾಗೆ ವೀಡಿಯೋಗಳಲ್ಲಿ ಏನೇ ತಪ್ಪು ಇದ್ರೂ ಸರಿ ಇದ್ರೂ ನಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಆಯಿತಾ. ತಿಳಿಸ್ತೀರ ಅಂತೇಳಿ ನಾನು ಅನ್ಕೋತಾ ಅನ್ ಅನ್ಕೋತೀನಿ. ರೆಸಿಪಿ ಹಾಕ್ತಾ ಇದ್ದೇನೆ, ನನಗೆ ಗೊತ್ತಿರುವಷ್ಟು ನಾನು ರೆಸಿಪಿ ಹಾಕ್ತಾ ಇದ್ದೇನೆ. ನೋಡಿ ಯಾವ ಥರ ಮಾಡಿದೆ ಅಂತೇಳಿ. ನನಗೆ ಗೊತ್ತಿರುವ ಅಡುಗೆಗಳನ್ನಾಗಲಿ ಟಿಪ್ಸ್ಗಳನ್ನಾಗಲಿ ಏನಾದರೂ ಕೊಡ್ತಾ ಇರ್ತೇನೆ, ನೀವು ನೋಡ್ತಾ ಇರ್ತೀರ ಅಂತೇಳಿ ನಾನು ಅನ್ಕೋತೀನಿ. ಹಾಗೆಯೇ ಲೈಕ್ ಕೊಡೋದು ಮರಿಬೇಡಿ, ಓಕೆನಾ? ಬನ್ನಿ, ಸ್ವಲ್ಪ ಕೆಲಸದ ಕ್ಲಿಪ್ಪಿಂಗ್ ತೋರಿಸ್ತಾ ಇದ್ದೇನೆ. ಹಾಗೆಯೇ ನಾಷ್ಟ ಮಾಡುವ. ಫಸ್ಟ್ ಚಿತ್ರಾನ್ನಕ್ಕೆ ಏನೇನು ರೆಡಿ ಮಾಡಬೇಕು ಅಂತೇಳಿ ಫಸ್ಟ್ ರೆಡಿ ಮಾಡ್ಕೊಳ್ಳೋ, ಓಕೆನಾ? ಇವಾಗ ಫಸ್ಟ್ ನೆಲ ಕ್ಲೀನ್ ಮಾಡಿಕೊಂಡೆ, ನೆಲ ಗುಡಿಸಿ ಒರೆಸ್ತಾ ಇದ್ದೇನೆ. ಒರೆಸಿದೆ, ಎಲ್ಲ ಕ್ಲೀನ್ ಮಾಡಿಕೊಂಡು ಫಸ್ಟ್ ಮನೆ ಕ್ಲೀನ್, ಆಮೇಲೆ ನಾಷ್ಟ ಎಲ್ಲ ಇದ್ರೂ. ಇದು ನೋಡಿ ಸಿಟೌಟು ಎಷ್ಟು ಕ್ಲೀನ್ ಮಾಡಿದರೂ ಅಷ್ಟೇ ವೈಟ್ ಅಲ್ವಾ, ಅದಕ್ಕೋಸ್ಕರ ಇದನ್ನು ದಿನಾ ಈ ಥರ ತೊಳಿಬೇಕು. ತೊಳಿಲಿಲ್ಲ ಅಂದರೆ ಕಪ್ಪಾಗುತ್ತೆ. ಅಂದರೆ ಇದು ನಾಯಿ ಎಲ್ಲ ಇರುತ್ತಲ್ವ, ನಾಯಿ ತುಂಬ ಗ ಮಣ್ಣೆಲ್ಲ ತರ್ತದಲ್ವ, ನಮ್ಮ ಕಡೆ ಮಣ್ಣು ಮಣ್ಣು ಇದು ಜಾಸ್ತಿ ಅಲ್ವಾ, ಅದಕ್ಕೋಸ್ಕರ ಮಣ್ಣು ತುಂಬ ಬೆಳಿಗ್ಗೆ ಎದ್ದ ಕೂಡಲೇ ತುಂಬ ಮಣ್ಣಿರುತ್ತೆ. ಅಯ್ಯೋ, ನೋಡುವಾಗಲೇ ಸಾಕಾಗುತ್ತೆ. ಅದನ್ನು ಅದನ್ನು ಸರ್ಫ್ ಹಾಕಿ ನಾನು ಚೆನ್ನಾಗಿ ತೊಳಿತಾ ಇದ್ದೇನೆ, ಅಂದರೆ ಸ್ವಲ್ಪ ಕ್ಲೀನ್ ಆಗುತ್ತೆ. ಇವಾಗ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ ಆಯಿತು. ಇವಾಗ ನಾಷ್ಟ ಮಾಡುವ, ಚಿತ್ರಾನ್ನ ಮಾಡ್ಕೊಬೇಕು ಅಂತ ಅಂದ್ಕೊಂಡಿದ್ದೇನೆ ಅಲ್ವಾ. ನೋಡಿ, ಚಿತ್ರಾನ್ನಕ್ಕೆ ನಾನು ಇವಾಗ ಕಾಯಿ ಮೆಣಸು, ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಲಿಂಬೆಹಣ್ಣು ಎಲ್ಲ ರೆಡಿ ಮಾಡ್ಕೊಂಡಿದ್ದೇನೆ. ಹಾಗೆಯೇ ಸ್ವಲ್ಪ ಉಪ್ಪು, ಅರಶಿನ ಎಲ್ಲ ರೆಡಿ ಮಾಡ್ಕೋಬೇಕು. ಇವಾಗ ಕಟ್ ಮಾಡ್ಕೊಂಡಿದ್ದೇನೆ ಸಣ್ಣದಾಗಿ ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಕಾಯಿ ಮೆಣಸನ್ನು ಈ ಥರ ಕಟ್ ಮಾಡ್ಕೊಂಡಿದ್ದೇನೆ. ಸಿಂಪಲಾಗಿ ಮಾಡ್ತೇನೆ ನಾನು. ಇವಾಗ ಇದಕ್ಕೆ ಫಸ್ಟ್ ಒಂದು ಪಾತ್ರೆ ಗ್ಯಾಸಲ್ಲಿ ಇಡುವ. ಅದಕ್ಕೆ ನಾನು ಸ್ವಲ್ಪ ಎಣ್ಣೆ ಹಾಕ್ತಾ ಇದ್ದೇನೆ ನೋಡಿ. ಎಣ್ಣೆ ಹಾಕಿದೆ, ಜಾಸ್ತಿ ಏನು ಎಣ್ಣೆ ಹಾಕಿಲ್ಲ, ಸ್ವಲ್ಪನೇ ಸ್ವಲ್ಪ. ರೈಸು ಸ್ವಲ್ಪ ಇರೋದು ಅಷ್ಟೇ, ಏನೂ ಅಲ್ಲಿ ಇಲ್ಲ, ಸ್ವಲ್ಪ ಚಿತ್ರಾನ್ನ ಮಾಡ್ಕೊಳ್ಳೋದು. ಎಣ್ಣೆ ಕಾದ ತಕ್ಷಣ ಅದಕ್ಕೆ ನಾನು ಸಾಸಿವೆ ಹಾಕೋತಾ ಇದ್ದೇನೆ. ಸಾಸಿವೆ ಹಾಕಿ ಸ್ವಲ್ಪ ನಾನು ಕಡಲೆ ಬೀಜ ಹಾಕಬೇಕಿತ್ತು, ಅದು ಇರ್ ಇಲ್ಲ, ನಾನು ಕಡಲೆ ಬೀಜ ಹಾಕ್ಕೊಂಡಿಲ್ಲ. ನಾನು ಅದಕ್ಕೆ ಸ್ವಲ್ಪ ಕಡಲೆ ಕಾಳು ಹಾಕ್ಕೊಂಡಿದ್ದೇನೆ. ಕಡಲೆ ಅಂದರೆ ಕಡಲೆ ಬೇಳೆ ಹಾಕ್ಕೊಂಡಿದ್ದೇನೆ, ಕಡಲೆ ಕಾಳಲ್ಲ, ಕಡಲೆ ಬೇಳೆ ಹಾಕ್ಕೊಂಡಿದ್ದೇನೆ ನಾನು. ಅದಕ್ಕೆ ಒಗ್ಗರಣೆ ಸೊಪ್ಪು ಹಾಕ್ಕೊಂಡಿದ್ದೇನೆ, ಕಡಲೆ ಬೇಳೆ ಹಾಕ್ಕೊಂಡಿದ್ದೇನೆ. ಕಡಲೆ ಬೇಳೆನೂ ಆಗುತ್ತೆ. ಇವಾಗ ಇದನ್ನು ಚೆನ್ನಾಗಿ ಬಿಸಿ ಮಾಡ್ಕೋಬೇಕು, ಫ್ರೈ ಮಾಡ್ಕೋಬೇಕು. ಫ್ರೈ ಆದ ತಕ್ಷಣ ಇದಕ್ಕೆ ನಾವು ಒಂದು ಈರುಳ್ಳಿ ನಾನು ಕಟ್ ಮಾಡ್ಕೊಂಡಿದ್ದೇನಲ್ವ, ಅದನ್ನು ಹಾಕುವ. ಮತ್ತು ಕಾಯಿಮೆಣಸು ಹಾಕೊಳ್ಳೋ, ಫಸ್ಟ್ ಕಾಯಿಮೆಣಸು ಹಾಕೊಳ್ಳೋ. ಎಣ್ಣೆಗೆ ಕಾಯಿಮೆಣಸು ಹಾಕುವಾಗ ಯಾವತ್ತಿದ್ದು ಭಾರಿ ಜಾಗ್ರತೆ ಆಗಿರಬೇಕು, ಸ್ವಲ್ಪ ದೂರನೇ ನಿಲ್ಲಬೇಕು. ಚಟಪಟ ಅನ್ನತ್ತೆ, ಇಲ್ಲಾಂದರೆ ಅದು ಮುಖಕ್ಕೆಲ್ಲ ತಾಗತ್ತೆ ಕಾಯಿಮೆಣಸು. ಅದಕ್ಕೋಸ್ಕರ ನಾನು ಒಂದು ಕಾಯಿಮೆಣಸು ತಗೊಂಡಿದ್ದು, ಜಾಸ್ತಿ ಏನು ತಗೊಂಡಿಲ್ಲ. ಯಾಕಂದರೆ ನನಗೆ ಖಾರ ತಿಂದರೆ ಆಗಲ್ಲ, ನಮ್ಮನೇಲಿ ಯಾರಿಗೂ ಖಾರ ತಿಂದರೆ ಆಗಲ್ಲ, ಖಾರ ತಿನ್ನಲ್ಲ ಜಾಸ್ತಿ ನಾವು. ಅದಕ್ಕೋಸ್ಕರ ಒಂದೇ ಒಂದು ಕಾಯಿಮೆಣಸು ತಗೊಂಡಿದ್ದೇನೆ, ಕಟ್ ಮಾಡ್ಕೊಂಡಿದ್ದೇನೆ, ಅದನ್ನು ಹಾಕ್ಕೊಳ್ಳುವ. ಇವಾಗ ಇದು ಫ್ರೈ ಆಯಿತು ಆಲ್ಮೋಸ್ಟು. ಇದಕ್ಕೆ ಕಾಯಿಮೆಣಸು ಹಾಕಿ ಆಮೇಲೆ ಈರುಳ್ಳಿನೂ ಇದಕ್ಕೇ ಹಾಕ್ಕೊಳ್ಳುವ, ಅಂದರೆ ಒಟ್ಟಿಗೆ ಫ್ರೈ ಆಗುತ್ತಲ್ವ, ಅದಕ್ಕೋಸ್ಕರ ಹಾಕ್ಕೊಳ್ಳುವ ನಾವು. ಒಂದು ಈರುಳ್ಳಿನ ಹಾಕ್ಕೊಂಡೆ ನಾನು. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋ ಫಸ್ಟ್.
ಫ್ರೈ ಮಾಡ್ತಾ ಇದ್ದೇನೆ, ಫ್ರೈ ಆಗ್ತಾ ಇದೆ. ಚಿತ್ರಾನ್ನ ತುಂಬ ಚೆನ್ನಾಗಿ ಆಗುತ್ತೆ ತಿನ್ನೋಕ್ಕೆ, ಈಸಿನೂ ಆಗುತ್ತೆ. ಬೆಳಿಗ್ಗೆದ್ದು ಒಂದೊಂದು ಸಾರಿ ನಮಗೆ ರೈಸ್ ಎಲ್ಲ ನಮಗೆ ರೊಟ್ಟಿ ಅದು ಇದೆಲ್ಲ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತಲ್ವಾ, ಅದಕ್ಕೋಸ್ಕರ ಚಿತ್ರಾನ್ನ ಮಾಡಿದ್ರೂ ಆಗುತ್ತೆ ಬೆಳಿಗ್ಗೆ ನಾಷ್ಟಕ್ಕೆ. ನಾವು ಹೆಚ್ಚಾಗಿ ನೀರು ದೋಸೆ ಮಾಡ್ತೇವೆ, ಹೆಚ್ಚಾಗಿ ನೀರು ದೋಸೆ ಜಾಸ್ತಿ ಅಂದರೆ. ಇವಾಗ ಇದಕ್ಕೆ ನಾನು ಟೊಮೆಟೊ ಹಾಕ್ಕೊಂಡೆ ನೋಡಿ, ಟೊಮೆಟೊನ ಹಾಕ್ಕೊಂಡೆ, ಒಂದು ಟೊಮೆಟೊ ತಗೊಂಡಿದ್ದೇನೆ, ಅದು ಹಾಕ್ಕೊಂಡೆ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಚಿತ್ರಾನ್ನಕ್ಕೆ ಯಾವತ್ತು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದಕ್ಕೆ ಇವಾಗ ಸ್ವಲ್ಪ ನಾನು ಅರಶಿನ ಹಾಕ್ತಾ ಇದ್ದೇನೆ, ಅರಶಿನ ಹಾಕಿದೆ, ಜಾಸ್ತಿ ಏನಲ್ಲ, ಸ್ವಲ್ಪ ಹಾಕ್ಕೊಂಡೆ. ಇದನ್ನು ಒಟ್ಟಿಗೆ ಫ್ರೈ ಮಾಡ್ಕೊಳ್ಳುವ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳುವ, ಉಪ್ಪು ಹಾಕ್ಕೊಂಡೆ. ರೈಸಲ್ಲಿ ಇದೆ ಅಲ್ವಾ, ಸ್ವಲ್ಪ ಉಪ್ಪು ಇರುತ್ತೆ ರೈಸಲ್ಲಿ. ರೈಸ್ ಮಾಡುವಾಗ ಸ್ವಲ್ಪ ಉಪ್ಪು ಹಾಕಿರ್ತೇನೆ, ಅದಕ್ಕೋಸ್ಕರ ಇದಕ್ಕೆ ಸ್ವಲ್ಪ ಹಾಕ್ಕೊಂಡೆ ನಾನು. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಇವಾಗ. ಸ್ವಲ್ಪ ಫ್ರೈ ಆಗೋಕ್ಕೆ ಬಿಡಬೇಕು ಅಂತೇಳಿ ನಾನು ಇಟ್ಟಿದ್ದೆ, ಅದಕ್ಕೋಸ್ಕರ ಇವಾಗ ನೋಡಿ ಫ್ರೈ ಆಯಿತು, ಆಗ್ತಾ ಬಂತು. ಇವಾಗ ರೈಸನ್ನು ಇದಕ್ಕೆ ಹಾಕ್ಕೊಳ್ಳುವ. ನೀವು ಟ್ರೈ ಮಾಡಿ ನೋಡಿ, ಅನ್ನ ಮಿಕ್ಕಿದರೆ ಬಿಸಾಕಬೇಡಿ ಯಾರು, ಈ ಥರ ಮಾಡಿ ತಿನ್ನಬೇಕು. ಏನಾದರೂ ರೈಸ್ ಇದೆ ಏನಾದರೂ ಐಟಮ್ ಮಾಡಿ ತಿನ್ನಬೇಕು, ಬಿಸಾಕಬಾರ್ದು ಸುಮ್ಮನೆ. ಇಲ್ಲಾಂದ್ರೂ ಅನ್ನ ಯಾವತ್ತೂ ವೇಸ್ಟ್ ಮಾಡಬಾರ್ದು. ನಾನಂತೂ ಒಂದು ಅನ್ನನೂ ವೇಸ್ಟ್ ಮಾಡಲ್ಲ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳುವ ಇದನ್ನು. ನೋಡಿ, ಮಿಕ್ಸ್ ಮಾಡ್ಕೊಂಡಿದ್ದೇನೆ.
ಇವಾಗ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೇನೆ, ಸ್ವಲ್ಪ ಇಟ್ಕೊಂಡಿದ್ದೇನೆ, ಸ್ವಲ್ಪ ಆಗಿದೆ. ಇವಾಗ ಇದಕ್ಕೆ ಅರ್ಧ ಲಿಂಬೆ ಹಣ್ಣು ಹಾಕಿದೆ, ಅರ್ಧ ಅಷ್ಟು ಲಿಂಬೆ ಹಣ್ಣು ಹಾಕಿದೆ. ಇದನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಉಪ್ಪು ಕರೆಕ್ಟ್ ಇದೆ ಅಂತ ನೋಡ್ಕೊಳ್ಳಿ. ನಾನಂತೂ ಉಪ್ಪು ಕರೆಕ್ಟಾಗಿದೆ, ಕರೆಕ್ಟಾಗಿ ಹಾಕಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ನೋಡಿ, ಫ್ರೈ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ ನಾನು. ಆಮೇಲೆ ಇನ್ನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಟ್ಟಿದ್ದೆ ಅಲ್ವಾ, ಅದನ್ನು ಹಾಕ್ಕೊಳ್ಳುವ. ಇವಾಗ ನೋಡಿ ಚಿತ್ರಾನ್ನ ರೆಡಿಯಾಗಿದೆ. ಬನ್ನಿ ಎಲ್ಲರೂ ಫ್ರೆಂಡ್ಸ್ ನಾಷ್ಟ ಮಾಡುವ. ಹಾಗೆಯೇ ಯಾರ್ಯಾರಿಗೆ ಇಷ್ಟ ಆಯಿತೋ ನಮ್ಮ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಕಮೆಂಟ್ ಹಾಕಿ, ಹಾಗೆಯೇ ಶೇರ್ ಮಾಡಿ, ಹಾಗೆಯೇ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. Thank you friends, thank you all friends, ನಿಮಗೆಲ್ರಿಗೂ ಧನ್ಯವಾದಗಳು. ಇನ್ನು ನೆಕ್ಸ್ಟ್ ವಿಡಿಯೋದೊಂದಿಗೆ ನಾನು ಬರ್ತಾ ಇರ್ತೀನಿ ಡೈಲಿ. ಇದೇ ಥರ ವಿಡಿಯೋವನ್ನು ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. Thank you all friends, bye bye, take care all friends, bye. ನೋಡಿ ಚಿತ್ರಾನ್ನ ಸೂಪರ್.